ಇವತ್ತು ಈ ಒಂದು ಕಾರ್ಯಕ್ರಮ ನಾವು ಆಯೋಜನೆ ಮಾಡಬೇಕು ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಗುರುಗಳಾದಂಥ ಮಾನ್ಯ ಶಾಸಕರು. ಎಲ್ಲ ಕಡೆ ಆರೋಗ್ಯದ ಸಮಸ್ಯೆ ಹೆಚ್ಚಾಗಿರೋದ್ರಿಂದ ಮುಖ್ಯವಾಗಿ ಆರೋಗ್ಯದ ಕಡೆ ಗಮನ ಕೊಡಬೇಕು ಅಂತ ಹೇಳಿ ಒಂದು ಆರೋಗ್ಯ ಮೇಳವನ್ನು ಉದ್ಘಾಟನೆ ಮಾಡಬೇಕು ಅಂತ ನಮಗೊಂದು ಆದೇಶ ಮಾಡಿದ್ರು. ಆ ಆದೇಶದ ಪ್ರಕಾರ ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದ ಮತ್ತು ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಅವರು ಸಹ ನಮ್ಮ ಮಾತಿಗೆ ಹೋಗುಟ್ಟಿ ಇವತ್ತು ಇಲ್ಲಿ ಎಲ್ಲ ನಮ್ಮ ಪಂಚಾಯಿತಿ ಎಲ್ಲ ಸಾರ್ವಜನಿಕರಿಗೆ ಒಂದು ಈ ಅನುಕೂಲತೆಯನ್ನು ದೊರಕಬೇಕು ಅಂತ ಹೇಳಿ ಇವತ್ತು ಈ ಆಯೋಜನೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಅವ್ರಿಗೆ ನಮ್ಮ ಪಂಚಾಯಿತಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ. ಈ ರೆಡ್ ಕ್ರಾಸ್ ಸಂಸ್ಥೆಯವರು ನಮ್ಮ ಪಂಚಾಯಿತಿನ ಯಾವುದೇ ಒಂದು ಕಾರ್ಯಕ್ರಮವನ್ನಾಗಲಿ ಹೇಳಿದ್ರೆ ಬಹಳ ಚಾಚು ತಪ್ಪದೆ ಮಾಡ್ತಾರೆ. ಅದೇ ರೀತಿ ಅವರಲ್ಲಿ ಒಂದು ಸಣ್ಣ ಮನವಿ ನಾನು ಕೇಳ್ತೀನಿ. ಇವತ್ತು ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಂದು ಆಂಬ್ಯುಲೆನ್ಸ್ ವ್ಯವಸ್ಥೆ ಇದೆ. ಕಳೆದ ಬಾರಿನೂ ತಮ್ಮ ಹತ್ರ ಮಾತಾಡಿದ್ದೆ ನಾನು. ದಯವಿಟ್ಟು ನಿಮ್ಮ ಸಂಸ್ಥೆಯಿಂದ ನಮ್ಮ ಪಂಚಾಯಿತಿ ವ್ಯಾಪ್ತಿಗೆ ಒಂದು ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಅದೇ ರೀತಿ ಕುಂಬಳಗೋಡು ಈ ಏನು ಕೇಗೊಳ್ಳಳ್ಳಿ ರಸ್ತೆಯಲ್ಲಿ ಫುಟ್ಪಾತ್ ಅಂಗಡಿ ವ್ಯಾಪಾರಿಗಳಿದ್ದಾರೆ. ಅದು ಅಣ್ಣವ್ರು ತಮ್ಮ ಗಮನಕ್ಕೂ ಬಂದಿದೆ. ಅವ್ರಿಗೆಲ್ಲಾದ್ರೂ ಒಂದು ಸ್ವಲ್ಪ ಜಾಗ ಮಾಡಿಕೊಟ್ಟು ವಾರಕ್ಕೊಂದ್ಸತಿ ಸಂತೆ ಆಗೋ ರೀತಿನಲ್ಲಿ ಮಾಡ್ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಡ್ತೀನಿ ಅಣ್ಣ.
ಏನು ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿ ಇಲ್ಲಿ ಸಾಮಾನ್ಯ ಜನ ಜೀವನವನ್ನು ಮಾಡ್ತಾ ಇದ್ದೀವಿ. ಅದರಲ್ಲೂ ಕುಂಬಳಗೋಡು ಗ್ರಾಮ ಪಂಚಾಯತಿ ಸುಮಾರು 40,000 ಪಾಪ್ಯುಲೇಷನ್ ಇರ್ತಕ್ಕಂಥ ಗ್ರಾಮ ಪಂಚಾಯತಿ. ಸುಮಾರು ಇಲ್ಲಿ ಇಂಡಸ್ಟ್ರಿ ಸುಮಾರು ಇಲ್ಲಿ ಇರೋದ್ರಿಂದ, ಕಾರ್ಖಾನೆಗಳು ಇರೋದ್ರಿಂದ ಬೇರೆ ಬೇರೆ ಜಿಲ್ಲೆಯಿಂದ, ಹೊರ ರಾಜ್ಯದಿಂದ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಜೀವನ ಕಟ್ಕೊಂಡು ಜೀವನವನ್ನು ನಡೆಸ್ತಾ ಇದ್ದಾರೆ. ಇವತ್ತು ನಮ್ಮ ಗ್ರಾಮ ಪಂಚಾಯತಿಗೆ ಬಂದು ಏನು ನಮ್ಮ ವಾಸನ್ ಐಕೇರವರು ಮತ್ತು ಸ್ಪರ್ಶ ಆಸ್ಪತ್ರೆಯಿಂದ, ಕಾವೇರಿ ಚಾರಿಟಬಲ್ ರಕ್ತ ಕೇಂದ್ರ ಸಮಿತಿಯಿಂದ ಹಾಗೂ ಈಗ ತಾನೇ ಮಾತನಾಡಿದಂಥ ಬಾಲಕೃಷ್ಣ ಅವರು ರೆಡ್ ಕ್ರಾಸ್ ಸಂಸ್ಥೆಯವ್ರ ಕಡೆಯಿಂದ ಅವರು ನಮ್ಮ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಏನು ಸೊಳ್ಳೆ ಪರ್ದ ಏನು ಮಕ್ಕಳಿಗೆ ಬಾಣಂತಿಯರಿಗೆ ಕೊಡ್ತಾ ಇದ್ದಾರೆ, ಅವ್ರಿಗೆ ನಾನು ಏನು ಇವತ್ತು ಸಹಕಾರವನ್ನು ನೀಡ್ತಾ ಇದ್ದಾರೋ ಅವರ ನಾಲ್ಕು ಸಂಸ್ಥೆಯವ್ರಿಗೂ ನಾನು ವಿಶೇಷವಾಗಿ ಕುಂಬಳಗೋಡು ಗ್ರಾಮ ಪಂಚಾಯತಿ ವತಿಯಿಂದ ನಾನು ತುಂಬು ಹೃದಯದ ಧನ್ಯವಾದನ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸಂತೋಷ. ಕುಂಬಳಗೋಡು ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಮತ್ತಿತರ ಎಲ್ಲರೂ ಕೂಡ ಆರೋಗ್ಯದ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ವಹಿಸಿ ರೆಡ್ ಕ್ರಾಸ್ ಮತ್ತು ಲಯನ್ಸ್ ಕ್ಲಬ್ನವರು ಕಂಬೈಂಡ್ ಆಗಿ ಸ್ಪರ್ಶ ಹಾಸ್ಪಿಟ್ಲು ಮತ್ತು ವಾಸನ್ I clinic ಮತ್ತು ಇನ್ನಿತರ ಎಲ್ಲರನ್ನ ಕರೆಸಿ ಒಂದು ಮೆಡಿಕಲ್ ಚೆಕಪ್ ಮಾಡಿಸ್ತಕ್ಕಂಥದ್ದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ನಿನ್ನೆ ತಾನೇ ಸರ್ಕಾರ ಸುಮಾರು 25 ಕೋಟಿ ಅನುದಾನ ಕೊಟ್ಟಿದ್ದರು. ಆ 25 ಕೋಟಿಲಿ 5 ಕೋಟಿ ಅನುದಾನವನ್ನು ಹೊಸಪಾಳ್ಯಗೆ ನಿನ್ನೆ ಸರ್ಕಾರದ ಆದೇಶ ಕೂಡ ಆಗಿದೆ. ಸೋಮವಾರ ಅದನ್ನು ಟೆಂಡರ್ ಮಾಡಿ, ಸೋಮವಾರ ಆದಮೇಲೆ 15-20 ದಿವಸ ಟೆಂಡರ್ ಮಾಡಾದಮೇಲೆ ಹೊಸಪಾಳ್ಯ UGD ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡ್ತೇವೆ. ಈಗ ಮೊನ್ನೆ ಸರ್ಕಾರ ಕೂಡ 10 ಕೋಟಿ ಕೊಟ್ಟಿದ್ದರು.
ಒಂದು 10 ಕೋಟಿಲಿ ಕಂಡೀಷನ್ ಹಾಕಿದ್ರು, ಓನ್ಲಿ ರೋಡ್ ಮಾಡಬೇಕು, ಡ್ರೈನೇಜ್ ಮಾಡಬೇಕು, ಮತ್ತು ಸಣ್ಣ ಪುಟ್ಟ ಫ್ಲೈಓವರ್ ಮಾಡಬೇಕು ಅಂತೇಳಿ. ಅದಕ್ಕೆ ನಾವು ನಮ್ಮ ಗೇರ್ಪಾಳ್ಯಕ್ಕೆ ಹಾಕ್ಸೋಕ್ಕಾಗಲಿಲ್ಲ. ಪ್ರತಿಭಟನೆ ಮಾಡ್ತಕ್ಕಂಥದ್ದು ಸಹಜ, ಏನು ಮಾಡಲಿಕ್ಕಾಗೋದಿಲ್ಲ. ಪ್ರತಿಭಟನೆ ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ದೇವರಾಜ ಅಧ್ಯಕ್ಷರು ನೋಡ್ಕೋಬೇಕು. ಮತ್ತು ಎಲೆಕ್ಟ್ರಿಸಿಟಿ ಬೆಸ್ಕಾಮ್ಗೂ ಕೂಡ ಇನ್ಸ್ಟ್ರಕ್ಷನ್ ಮಾಡಿದ್ದೇನೆ. ಯಾರು ಪರ್ಮನೆಂಟಾಗಿ ಎಲೆಕ್ಟ್ರಿಸಿಟಿ ಕೇಳ್ತಿದ್ದಾರೆ ಬೆಸ್ಕಾಮ್ನವರು, ಅವರು ಅದನ್ನು ಕನೆಕ್ಷನ್ ಕೊಡಿ ಅಂತ ಹೇಳಿದ್ದೇನೆ. ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಯಿಂದ ಯಾವುದ್ಯಾವ್ದು ನೋಟಿಫಿಕೇಷನ್ ಮಾಡ್ತಿದ್ದಾರೆ, ಅದನ್ನು ಅವ್ರಿಗೆ ಕಳಿಸ್ಕೊಟ್ಟು ಅದನ್ನು ಮಾಡಬೇಡಿ ಅಂತ ಹೇಳ್ತಾರೆ. ಕೆಲವರು ಒಂದು ನಾಲ್ಕೈದು ಇಟ್ಟಿಗೆಯಲ್ಲಿ ಇಟ್ಟಿಗೆ ಕಟ್ಬಿಟ್ಟು ಒಂದು ಶೆಡ್ ಮಾಡ್ದಂಗೆ ಮಾಡಿ ಅದಕ್ಕೆ ಎಲೆಕ್ಷನ್, ಅದಕ್ಕೆ ಬೆಸ್ಕಾಮ್ ಕನೆಕ್ಷನ್ ಕೊಡಿ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಯಾರು ಸ್ವಂತ ಮನೆ ಕಟ್ಕೊಂಡಿದ್ದಾರೆ, ಅವ್ರು ಯಾರಿಗೂ ಕೂಡ ತಪ್ಪಿಸ್ಬೇಡಿ ಅಂತೇಳಿ BDA ಇಂಜಿನಿಯರ್ಸ್ಗೂ ಹೇಳಿದ್ದೇನೆ, ಬೆಸ್ಕಾಮ್ ಇಂಜಿನಿಯರ್ಸ್ಗೂ ಕೂಡ ಹೇಳಿದ್ದೇನೆ. ಯಾರಿಗೂ ಕೂಡ ಏನು ತಕರಾರಿಲ್ಲ. ಸುಮ್ಮನೆ ಯಾರೋ ಕೆಲವರು ಹೋಗಿ ಬೆಸ್ಕಾಮ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಅಟ್ಯಾಕ್ ಮಾಡೋದು, BDA executive engineer attack ಮಾಡೋದು, ಈ ಅಟ್ಯಾಕ್ ಮಾಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ಗಮನಕ್ಕೆ ಬಂದಿದೆ, ಗಮನಕ್ಕೆ ಬಂದದ ತಕ್ಷಣ ಅದನ್ನು ಸೆಟ್ರೇಟ್ ಮಾಡ್ತಕ್ಕಂಥ ಕೆಲಸ ಕೂಡ ನಾನು ಮಾಡ್ತೇನೆ. ನನ್ನ ಮೇಲೆ ಕುಂಬಳಗೋಡಲ್ಲಿ ವಿಶ್ವಾಸ ಇಟ್ಟಿದ್ದಾರೆ. ಆ ವಿಶ್ವಾಸಕ್ಕೆ ಧಕ್ಕೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಯಾವ ಕಾರಣಕ್ಕೂ ಮೋಸ, ವಂಚನೆ ನಾನು ಮಾಡೋದಿಲ್ಲ. ಕುಂಬಳಗೋಡು ಗ್ರಾಮ ಪಂಚಾಯತಿ ಅವತ್ತು ಒಂದೇ, ಇವತ್ತು ಒಂದೇ. ಪಟೇಲ್ ನರಸೇಗೌಡ ಇದ್ದಂಥ ಇಲ್ಲ. ಗ್ರೇಟರ್ ಬೆಂಗಳೂರು ಇನ್ನೊಂದು ಎರಡು ಮೀಟಿಂಗ್ ಇದೆ. ಎರಡು ಮೀಟಿಂಗ್ ಆದಮೇಲೆ ಎಂಟೈರ್ ಬೆಂಗಳೂರು ಎಂಟು ಡಿವಿಷನ್ಗೆ, ಎಂಟು ಡಿವಿಷನ್ ಪಬ್ಲಿಕ್ಸ್ ಒಪಿನಿಯನ್ ಚರ್ಚೆಗೆ 25ನೇ ತಾರೀಕಿಂದ ಶುರು ಮಾಡ್ತಾ ಇದ್ದೇವೆ. ಎಲ್ಲ ಕಡೆ ಎಂಟು ವಿಭಾಗದಲ್ಲೂ ಕೂಡ ಚರ್ಚೆ ಮಾಡಿ ಪಬ್ಲಿಕ್ಸ್ ಗ್ರೀವೆನ್ಸಸ್ ಅವ್ರದ್ದೇನು ಇರ್ತದೆ ಅಂತಕ್ಕಂಥದ್ದು ತಗೊಳ್ತಾ ಇದ್ದೇವೆ. ಕುಂಬಳಗೋಡು 100% ಸೇರ್ತದೆ, ಹೆಚ್ಗೋಲಹಳ್ಳಿ ಸೇರ್ತದೆ, ಸೂಲಿಕೆರೆ ಸೇರ್ತದೆ, ಕೊಡಗೇಹಳ್ಳಿ ಸೇರ್ತದೆ. ನಾನು 17 ಗ್ರಾಮ ಪಂಚಾಯತಿನೂ ಗ್ರೇಟರ್ ಬೆಂಗಳೂರಿಗೆ ಸೇರಿಸ್ಬೇಕು ಅಂತೇಳಿ.